ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಒಂದು 12 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಸುಮಾರು ಒಂದು ತಿಂಗಳ ಹಿಂದೆ ಬಂದು ಈ ಒಂದು ಜಾಗದಲ್ಲಿ ಆ ಒಂದು ಎಕ್ಸಲ್ ನಿಂತಿದೆಯಲ್ಲ, ಆ ಒಂದು ಜಾಗದಲ್ಲಿ ಬಂದು ತೊಂಡೆ ಸಸಿನ ಅಂಟಾಗ್ತಾ ಇದ್ರಿ. ಅಂದರೆ ಪ್ಯಾಕೆಟ್ಗಳಿಗೆ ತೊಂಡೆ ಸಸಿ ಕಟ್ ಮಾಡಿ ಕಟ್ ಮಾಡಿ ಇದು ಮಾಡ್ತಾಯಿದ್ದೆ. ಅದು ಕೂಡ ವ್ಲಾಗ್ ಮಾಡಿದ್ದೆ, ಅದು ಕೂಡ ತುಂಬ ಜನ ನೋಡಿದ್ದೀರಾ. ಏನಂದರೆ ಇವತ್ತು ಆ ಒಂದು ಸಸಿ ಬಂದು ತುಂಬ ದಿನ ಆಗಿತ್ತು, ಅದಾದಮೇಲೆ ಮತ್ತೆ ನಾನು ವ್ಲಾಗ್ ಮಾಡಲೇ ಇಲ್ಲ. ಬನ್ನಿ ಇವತ್ತು ಆ ಸಸಿನ ಹೇಗಿದೆ, ನಮ್ಮ ತೊಂಡೆ ಗಿಡ ಹೇಗೆ ಬೆಳೆದಿದೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಏನಂದರೆ ಇದೇ ಒಂದು ಸ್ಪಾಟಲ್ಲಿ, ಅಂದರೆ ಈ ಒಂದು ಟಾರ್ಪಲ್ಲಿ ಇದೆಯಲ್ಲ, ಈ ಒಂದು ಸ್ಪಾಟಲ್ಲೇ ಬಂದು ನಾನು ಎಲ್ಲ ಅಂಟನ್ನ ರೆಡಿ ಮಾಡಿದ್ದು. ಈಗ ಬಂದು ಅದನ್ನು ಈ ಒಂದು ಜಾಗದಲ್ಲಿ ಇಟ್ಟಿದ್ದೀನಿ. ಏನಂದರೆ ನಮ್ಮ ತೊಂಡೆಕಾಯಿ ಬಂದು ಇಲ್ಲಿ ಇಟ್ಟಿದ್ದೀನಿ. ತುಂಬ ಹುಲ್ಲುಗಳೆಲ್ಲ ಬೆಳೆದೋಗಿದ್ದಾವೆ. ಒಂದ್ಸರಿ ಕಿತ್ತಾಕಿದ್ದೀವಿ ಆಲ್ರೆಡಿ. ಒಂದ್ಸರಿ ಕಿತ್ತಾಕಿದ್ರು ಕೂಡ ನೋಡ್ರಿ ಎಷ್ಟು ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಬಂದಿದೆ. ಫಸ್ಟ್ನೇದಾಗಿ ಈ ರೀತಿಯಾಗಿ ಒಂದು ಕಡ್ಡಿನ ಉಣಿದ್ರಿ ಇದೆ. ಓಕೆ, ಆವಾಗ ಬೇರೆ ಕಡ್ಡಿಗೆ ಮಾತ್ರ ತೋರಿಸಿದ್ದೆ, ಈಗ ಬಂದು ನೋಡಿ ಸಸಿ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಅಂಬು ಬಂದಿದೆ. ಅಂದರೆ ಮುಂಚೆನೇ ಉಣ್ಬೇಕಾಗಿತ್ತು, ಆದರೆ ನಾವು ಹಳೆ ಸೊರೆ ಗಿಡ ಇತ್ತು, ಆ ಒಂದು ಹಳೆ ಸೊರೆ ಗಿಡನ ಕೊಯ್ಯೋವರೆಗೂ ಕೂಡ ನಾವು ಕಟ್ ನಾವು ಉಣಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇಷ್ಟು ದಿನ ಮಡಗಿದ್ದು ಈಗೆಲ್ಲ ನಾಟಿ ಮಾಡಿದ್ದೀವಿ. ಏನಂದರೆ ನೆನ್ನೆ ಹೇಳಿದ್ನಲ್ಲ ನಿಮಗೆ, ಆಲ್ಮೋಸ್ಟು ಬೇರೆ ಬೆಳೆ ಇದಕ್ಕೆ ಇವತ್ತು ನೆನೆಸ್ತಾ ಇದ್ದೀನಿ, ನೀರು ಬಿಟ್ಟಿದ್ದೀನಿ ಅಂತ. ಅದಕ್ಕೆ ಏನಪ್ಪ ಬೆಳೆ ಉಣಿರೋದು ಅಂತ ಹೇಳಿದ್ರೆ ಇದೇ ಒಂದು ತೊಂಡೆಕಾಯಿನ ಅದಕ್ಕೂ ಕೂಡ ಉಣಿರೋದು. ಓಕೆ ಬನ್ನಿ, ಇವತ್ತು ನಾವು ನಾಟಿ ಮಾಡಿರೋದು. ನಾಟಿ ಮಾಡೋದು ಆಲ್ಮೋಸ್ಟ್ ವಿಡಿಯೋ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನಾನು, ಯಾಕಂದರೆ ಆ ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ನಾವು ಬ್ಯುಸಿ ಇರ್ತೀವಿ. ಅಂಟುಗಳನ್ನ ಎತ್ಕೊಂಡು ಹೋಗು, ಅದನ್ನು ತೋಡು ಊಣು ಅಂತ ಆ ಒಂದು ಬ್ಯುಸಿನಲ್ಲಿ ಇರ್ತೀನಿ. ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಓಕೆ ಬನ್ನಿ, ಇವತ್ತು ನೆನ್ನೆ ತೋರಿಸಿದ್ನಲ್ಲ ಅದೇ ಒಂದು ತೋಟಕ್ಕೆ ಹೋಗಿ ನೋಡ್ಕೊಬರೋಣ ಹೇಗೆ ನಾಟಿ ಮಾಡಿದ್ದೀವಿ ಅಂತ. ಅದು ಬನ್ನಿ ಈಗ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀನಿ. ಏನಂದರೆ ಸಿಕ್ಕಾಪಟ್ಟೆ ಬಿಸಿಲು, ಏನು ಕೆಲಸ ಮಾಡಿಲ್ಲ ಅಂದರೂ ಸೆಕೆ ನೀರಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಓಕೆ, ಈ ಒಂದು ಬಿಸಿಲಲ್ಲಿ ಒಣಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ ಅಲ್ವಾ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ನಮ್ಮಂಥ ಯೂಟ್ಯೂಬರ್ಸ್ ಕತೆನೇ ಅಷ್ಟು. ಮೇಯ್ನಾಗಿ ಏನಂತ ಹೇಳಿದ್ರೆ ನಮಗೆ ಕಂಟೆಂಟ್ ಮುಖ್ಯ ಆಗಿರುತ್ತೆ, ವ್ಲಾಗ್ ಮಾಡಬೇಕಾಗುತ್ತೆ, ಕಂಟೆಂಟ್ ಮುಖ್ಯ. ಅದಕ್ಕೋಸ್ಕರ ನಾವು ಬಿಸಿಲಲ್ಲೂ ಕೂಡ ಒಣಗ್ತೀವಿ, ಮಳೆಯಲ್ಲೂ ಕೂಡ ನೆನಿತೀವಿ, ಚಳಿಯಲ್ಲೂ ಕೂಡ ನಡುಕ್ತೀವಿ. ಇಷ್ಟೊಂದು ರಿಸ್ಕ್ ಎತ್ಕೊಳಕ್ಕೆ ನಾವು ಯಾವಾಗೂ ತಯಾರಾಗಿ ನಿಂತಿರ್ತೀವಿ. ಓಕೆ, ನಾವಾದರೂ ಇಷ್ಟು ಮಾತ್ರ ನಮ್ಮ ತೋಟದಲ್ಲೇ ನಮ್ಮ ತೋಟ ರೋಟಿ ನೀರು ರೀತಿಯಾಗಿ ತೋರಿಸ್ತೀವಿ. ಆದರೆ ಕೆಲವೊಬ್ಬರು ಯೂಟ್ಯೂಬರ್ಸ್ ಬಂದು ಬೇರೆ ಬೇರೆ ಕಡೆ ಹೋಗೋದು, ಜರ್ನಿ ಮಾಡೋದು, ಈ ಥರ ಒಂದು ಸಿಕ್ಕಾಪಟ್ಟೆ ಒಂದು ರಿಸ್ಕ್ ಕೆಲಸ ಎತ್ಕೊಳ್ತಾರೆ ಅವರು. ಏನಂದರೆ ಆ ಒಂದು ರಿಸ್ಕ್ ಕೆಲಸ ಹೇಗಿರುತ್ತೆ ಅಂತ ಒಬ್ಬ ಯೂಟ್ಯೂಬರ್ಗೆ ಮಾತ್ರ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ನಾವು ಈ ಕಡೆ ಮಾತಾಡಲೂಬೇಕು, ಈ ಕಡೆ ಕ್ಯಾಮ್ರಾನ ನೋಡಬೇಕು, ಅದರ ಜೊತೆಗೆ ಎಲ್ಲನ ಹೊರಗಡೆ ಹೋದಾಗ ಅದು ಕೂಡ ತೋರಿಸ್ಬೇಕಾಗುತ್ತೆ. ಅದನ್ನು ತೋರಿಸುವಾಗ ಸಿಕ್ಕಾಪಟ್ಟೆ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಓಕೆ, ಹೇಗೆ ಮಾಡಿ ಒಂದು ವ್ಲಾಗ್ ಮಾಡ್ತಾನೆ ಇರಬೇಕು ನಮ್ಮ ಒಂದು ಯೂಟ್ಯೂಬರ್ಸ್ಗಳಿಗೆ ಅಲ್ವಾ. ಕಂಟೆಂಟ್ ಮುಖ್ಯ ಆಗಿರುತ್ತೆ ನಮಗೆ, ಕಂಟೆಂಟ್ ಮಾಡ್ತಾ ಹೋಗ್ತಾ ಇರಬೇಕು. ಅದಕ್ಕೋಸ್ಕರ ಈ ರೀತಿಯಾಗಿ ಬಿಸಿಲೆಲ್ಲ ಒಣಗಬೇಕು, ಈ ರಥ ಈ ರೀತಿಯಾಗಿ ನಡೀಲೂಬೇಕು, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಯೂಟ್ಯೂಬರ್ ಆಗಬೇಕಂತ ಕನಸನ್ನ ಕಟ್ಮೇಲೆ ಏನು ಬೇಕಾದ್ರೂ ಮಾಡೋಕ್ಕೆ ನಾವು ತಯಾರಾಗಿ ನಿಂತಿರ್ಬೇಕಾಗಿರುತ್ತೆ ಅಲ್ವಾ. ಓಕೆ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ನಮ್ಮ ಇಷ್ಟು ದಿನ ಬಂದು ಸೋರೆಕಾಯಿ ತೋಟ, ಆಮೇಲೆ ಸೋರೆಕಾಯಿ ಹಳೆ ತೋಟ ಅಂತ ಹೇಳಿದ್ದೆ. ಈಗ ಬಂದು ತೊಂಡೆಕಾಯಿ ತೋಟ ಅಂತ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಬಂತು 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 ನಮ್ಮ ತೊಂಡೆ ಗಿಡ ತೋಟ ಬಂತು. ಅಂದರೆ ನಿನ್ನೆ ಸಂಜೆ ಬಂದು ನಾಟಿ ಮಾಡಿದ್ರಿ, ಹಾಗೆ ಬಂದು ಕಡ್ಡಿಗಳು ಕೂಡ ಬೆಳಗ್ಗೆ ಉಣ್ಕೊಂಡು ಬಂದ್ರಿ. ಇನ್ನು ಈ ರೀತಿಯಾಗಿ ಒಂದು ಅಂಬಿರುತ್ತಲ್ವ, ಈ ಒಂದು ಅಂಬನ ಈ ರೀತಿಯಾಗಿ ಈ ಒಂದು ಕಡ್ಡಿಗೆ ಸುತ್ತಬೇಕು. ಸುತ್ತಕ್ಕಾಗೋದಿಲ್ಲ, ಸುತ್ತಿದ್ರೆ ಜಾಸ್ತಿ ಸಸಿಯನ್ನು ಬೆಳೆದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ದಾರನಲ್ಲಿ ಕಟ್ಬಿಡ್ತೀವಿ. ಅಂದರೆ ಟ್ಯೂಬ್ ಟೈನಲ್ಲಿ ಈ ರೀತಿಯಾಗಿ ಕಟ್ತೀವಿ, ಅದು ಪಡ್ಕದು ಹೋಗ್ತಾ ಇರುತ್ತೆ. ಅಂದರೆ ನಿನ್ನೆ ಬಂದು ಈ ರೀತಿಯಾಗಿ ಸಿಂಪ್ಲೇರ್ನೆಲ್ಲ ತೆಗ್ದಾಕಿದ್ರಿ. ಅಂದರೆ ಇದು ಓಡುತ್ತಲ್ವಾ, ಈ ಒಂದು ಸಿಂಪ್ಲೇರ್ ಓಡುತ್ತಲ್ವಾ, ಇದನ್ನೆಲ್ಲ ತೆಗ್ದಾಕಿದ್ದೀವಿ. ಯಾಕಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ನೀರು ಬೀಳಲಿ ಅಂತ. ಯಾಕಂದರೆ ಒಂದೇ ಸಸಿ ಅಲ್ವಾ, ತ್ಯಾಮ ಇಷ್ಟಾದರೂ ಕೂಡ ಸಾಕಾಗುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀವಿ. ಓಕೆ, ಅಂದರೆ ಎಲ್ಲ ನಾಟಿ ಎಲ್ಲ ಮಾಡಿದ್ದಾಗೋಯ್ತು. ಈ ಒಂದು ಎಂಟುಗಳಲ್ಲಿ ಓಡಾಡಿಕೊಂಡು ಯಪ್ಪ ನಮ್ಮ ಕತೆ ಬೇಡ ಬೇಡ, ಅಷ್ಟೊಂದು ರಿಸ್ಕ್ ಎತ್ಕೊಂಡು ನಾಟಿ ಮಾಡಿದ್ದೀವಿ. ಅದಕ್ಕೋಸ್ಕರ ನಾನೇ ಆವಾಗ ನಡೆಯೋದು ಕಷ್ಟ, ಇನ್ನು ವ್ಲಾಗ್ ಮಾಡಿಕೊಂಡು ನಾಟಿ ಮಾಡಿಕೊಂಡು ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಇವಾಗ ನಾಟಿ ಮಾಡಿರೋದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ತೊಂಡೆಕಾಯಿ ಬಂದು ಸರಿ ಸುಮಾರು ಒಂದು 10 ವರ್ಷ ನಾವು ಬೆಳೆದಿದ್ದೀವಿ. ಅಂದರೆ 10 ವರ್ಷ ಕಂಟಿನ್ಯೂ ಆಗಿ ತೊಂಡೆಕಾಯಿನೇ ಜಾಸ್ತಿ ಸಿಕ್ಕಾಪಟ್ಟೆ ನಮ್ಮ ತೋಟದಲ್ಲಿ ಬೆಳೀತಾ ಇದ್ದು. ಏನಂದರೆ ನಮ್ಮ ತೋಟದಲ್ಲೆಲ್ಲ ಇಡೀ ನಮ್ಮ ಊರಲ್ಲೇ ಕೂಡ ತುಂಬಾ ಫೇಮಸ್ ಆಗಿತ್ತು ತೊಂಡೆಕಾಯಿ ಬೆಳೆಯೋದಕ್ಕೆ, ಅಷ್ಟು ಭಯಂಕರವಾಗಿ ಬೆಳೀತಾ ಇದ್ರಿ. ಆದರೆ ಅದಕ್ಕೆ ವೈರಸ್ ಜಾಸ್ತಿ ಆಗೋಗಿ ಒಂದಷ್ಟು ದಿನ ಬಿಟ್ಬಿಟ್ರಿ, ಸುಮಾರು ಒಂದು 3-4 ವರ್ಷ ಬಿಟ್ಬಿಟ್ರಿ. ಈಗ ಮತ್ತೆ ಶುರು ಮಾಡಿದ್ದೀವಿ. ಅಂದರೆ ಫಸ್ಟ್ ಲಾಕ್ಡೌನ್ ಬಂತಲ್ವಾ, ಕೊರೋನಾ, ಆ ಒಂದು ಟೈಮಲ್ಲಿ ಬಿಟ್ಬಿಟ್ಟಿದ್ರಿ ತೊಂಡೆಕಾಯಿನ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಓಕೆ, ಈ ಸರಿ ಏನಾಗುತ್ತೋ ನೋಡೋಣ. ಅಂದರೆ ಬೆಳೆದಿದ್ದಕ್ಕೆ ಬೆಳೆದು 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 ಅದು ಕೂಡ ತುಂಬ ರೋಸ್ ಹೊತ್ತೋಗಿತ್ತು, ಭೂಮಿ ಎಲ್ಲ ರೋಸ್ ಎದ್ದೋಗಿತ್ತು. ಅದಕ್ಕೋಸ್ಕರ ಸುಮಾರು ಒಂದು 3-4 ವರ್ಷ ಆದಮೇಲೆ ಇವಾಗ ಮತ್ತೆ ಬೆಳೀತಾ ಇದ್ದೀವಿ. ನೋಡೋಣ ರಿಸಲ್ಟ್ ಏನಾಗುತ್ತೆ, ಏನು ಬರುತ್ತೆ ಅಂತ ಆ ರಿಸಲ್ಟು ಕೂಡ ಕಾದು ನೋಡೋಣ. ಓಕೆ, ಇವಾಗ ನಾವು ಉಣಿರೋ ಸಸಿಗಳು ಬಂದು ಈ ರೀತಿಯಾಗಿ ಇದೆ. ನೀವು ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿದೆ. ಅಂದರೆ ಎಲ್ಲ ನಾಟಿ ಮಾಡಿದಾಯಿತು. ಮತ್ತು ಇವಾಗ ಕರೆಂಟ್ ಬರುತ್ತೆ, ಒಂದು ಸ್ವಲ್ಪ ಹೊತ್ತು ನೀರು ಬಿಟ್ಬಿಟ್ರೆ ಮುಗೀತು. ಅಂದರೆ ಗಾಯದ ನೀರು ಬಿಡಬೇಕಾಗಿತ್ತು, ಆದರೆ ಬಿಡೋದಕ್ಕೆ ಈ ಕಡೆ ಕರೆಂಟು ಇಲ್ಲ.
ಅದಕ್ಕೋಸ್ಕರ ಕರೆಂಟ್ ಬರೋವರೆಗೂ ಕೂಡ ಕಾಯೋಣ. ಇನ್ನೇನು 12 ಗಂಟೆ ಆಗಿದೆ, ಇನ್ನೊಂದು ಅರ್ಧ ಗಂಟೆ ಕರೆಂಟು ಕೂಡ ಬಂದುಬಿಡುತ್ತೆ. ಓಕೆ, ಬರೋದು ಬಂದ್ಬಿಟ್ಟಿದ್ದೀನಿ. ಗೇಟು ಎಲ್ಲ ಕೂಡ ತಿರ್ಸ್ಬಿಡೋಣ. ತಿರ್ಸಿದ್ದಾರೆ ಆಲ್ರೆಡಿ, ನಾನು ತಿರ್ಸ್ಬೇಕು ಅಂದ್ಕೊಂಡೆ, ಆದರೆ ಆಲ್ರೆಡಿ ನಮ್ಮ ಮನೇಲಿ ತಿರ್ಸಿದ್ದಾರೆ. ಓಕೆ, ಇದೊಂದು ತಪ್ಪಿಸ್ಕೊಂಡೆ. ಇನ್ನೇನಿದ್ರು ಮೋಟ್ರ್ ಆನ್ ಮಾಡು, ನೀರು ಬಿಡು, ಇಷ್ಟೇ ಒಂದು ಕೆಲಸ. ಅದು ಬಂದು ಹಳೆ ಸೊರೆ, ಅದು ಬಂದು ಸೊರೆ ಗಿಡ, ಇದು ಬಂದು ಇನ್ಮೇಲೆ ತೊಂಡೆಕಾಯಿ ತೋಟ. ಅಂದರೆ ಸೊರೆ ಗಿಡದಲ್ಲೂ ಕೂಡ ಅದರಲ್ಲೂ ಕೂಡ ನಾವು ಆಲ್ಮೋಸ್ಟ್ ಇವಾಗ ತೊಂಡೆಕಾಯಿನ ಉಣ್ಬಿಟ್ಟಿದ್ದೀವಿ. ಅದು ಮುಂಚೆನೇ ಉಣಿದ್ರಿ, ಇದು ಬಂದು ನಿನ್ನೆ ಉಣಿದ್ದೀವಿ ಆಲ್ಮೋಸ್ಟು. ಇನ್ನು ಮೇಲಿಂದ ಅಂದರೆ ಇಲ್ಲಿಂದ ಹಿಡಿದು ಮತ್ತು ಅಲ್ಲಿವರೆಗೂ ಇಡೀ ನಮ್ಮ ತೋಟ ಎಲ್ಲ ಫುಲ್ಲು ಕಂಪ್ಲೀಟಾಗಿ ತೊಂಡೆಕಾಯಿ ತೋಟ ಆಗ್ಬಿಡುತ್ತೆ. ಮೊದಲು ಯಾವ ರೀತಿಯಾಗಿತ್ತು ನನ್ನ ಯೂಟ್ಯೂಬ್ ಜರ್ನಿ ಶುರುವಾದಾಗ ಫಸ್ಟ್ನೇದಾಗಿ ಆವಾಗ ಸಿಕ್ಕಾಪಟ್ಟೆ ವ್ಲಾಗ್ ಮಾಡಿದ್ದೀನಿ ತೊಂಡೆ ಗಿಡದ ಬಗ್ಗೆನೇ. ತೊಂಡೆ ಗಿಡ ಅಂದರೆ ನಮ್ಮ ತೊಂಡೆಕಾಯಿ ತೋಟ ಎಲ್ಲ ತೋರಿಸಿದ್ದೀನಿ ಆಲ್ಮೋಸ್ಟು ಸುಮಾರು ಒಂದು 4 ವರ್ಷಗಳ ಹಿಂದೆ. ಸುಮಾರು 4 ವರ್ಷಗಳ ಹಿಂದೆ ಬಂದು ನಮ್ಮ ತೊಂಡೆಕಾಯಿ ತೋಟ ಕೂಡ ತೋರಿಸಿದ್ದೀನಿ. ಒಂದು ವೇಳೆ ಏನಾದ್ರು ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಆಗ ನೋಡ್ತಾ ಇದ್ದೆ ನಮ್ಮ ಸಬ್ಸ್ಕ್ರೈಬರ್ಸು ಈಗಲೂ ಕೂಡ ನೋಡ್ತಾ ಇದ್ರೆ, ಅಂದರೆ ಮುಂಚೆ ಹೇಗಿತ್ತು ನಮ್ಮ ತೊಂಡೆಕಾಯಿ ತೋಟ ಹೇಗಿತ್ತು ಅಷ್ಟು ಅದೇ ಥರ ಇವಾಗೂ ಕೂಡ ಆಗುತ್ತೆ. ಇನ್ನು ಸುಮಾರು ಇನ್ನು ಇದು ಉಣಿದ್ದೀವಿ. ಇನ್ನು ಇದು ಮೇಲೆ ಹೋಗಿ ಚಪ್ರ ಎಲ್ಲ ಕಂಪ್ಲೀಟಾಗಿ ಬರೋದಕ್ಕೆ, ಕಾಯಿ ಬರೋದಕ್ಕೆ ಸುಮಾರು ಒಂದು 2.5ರಿಂದ 3 ತಿಂಗಳು ಟೈಮ್ ತಗೊಳುತ್ತೆ. ಅಂದರೆ ಅಷ್ಟು ಬೇಗ ಇನ್ನು ಅದಕ್ಕಿಂತ ಮುಂಚೆ ಬರುತ್ತೆ, ಆದರೆ ಸಿಕ್ಕಾಪಟ್ಟೆ ಇಳುವರಿ ಬೈಲೆಲ್ಲ ಚಪ್ರ ಎಲ್ಲ ಕವರ್ ಆಗಬೇಕಲ್ಲ, ಅದಕ್ಕೆ ಕನಿಷ್ಠ ಪಕ್ಷ ಇಲ್ಲ ಅಂದರೂ ಕೂಡ ಒಂದು 2.5ರಿಂದ 3 ತಿಂಗಳು ಟೈಮ್ ಅಂತೂ ತಗೊಳುತ್ತೆ ನಮ್ಮ ತೊಂಡೆ ಗಿಡ ಅಂತಲೇ ಹೇಳ್ಬೋದು. ಓಕೆ, ಹಿಂದೆ ಸುಮಾರು ಇದೇ ರೀತಿಯಾಗಿ ಈ ಉಣಿದ್ರೆ ತುಂಬ ಒಳ್ಳೆ, ಪರವಾಗಿಲ್ಲ, ಒಳ್ಳೆ ಬೆಳೆ ಅಂತಲೇ ಹೇಳ್ಬೋದು, ಒಳ್ಳೆ ಇನ್ಕಮಿಂಗ್ ಅಂತಲೇ ಹೇಳ್ಬೋದು. ಆದರೆ <clears throat> virus ಜಾಸ್ತಿ ಆಗಿ ಅದ್ರ ಮೇಲೆ ಆಸಕ್ತಿ ಬಿಟ್ಟೋಗಿ ಬೇರೆ ಬೇರೆ ಬೆಳೆ ಬೆಳ್ಕೊಂಡು ಒಂದಲ್ಲ ಎರಡಲ್ಲ ಸುಮಾರು ಬೆಳೆಗಳು ಬೆಳ್ಕೊಂಬಿಟ್ರಿ. ಆ ರೀತಿಯಾಗಿ ಬೆಳೆಗಳನ್ನ ಬೆಳ್ಕೊಂಡು ಮತ್ತೆ ಇವಾಗ ಚೇಂಜ್ ಮಾಡಿದ್ದೀವಿ, ತೊಂಡೆ ಗಿಡನೇ ಇಕ್ಕಿದ್ದೀವಿ. ನೋಡೋಣ ಇವಾಗ ಏನಾಗುತ್ತೋ ಕಾದನ್ನು ನೋಡಬೇಕು. ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿರೋ ಇರ್ತೀನ, ಅದು ಕೂಡ ವ್ಲಾಗ್ ಮಾಡ್ದಿರೋ ಇರ್ತೀನ, ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದೇ ರೀತಿಯಾಗಿ ಇದು ಕೂಡ ವ್ಲಾಗ್ ಮಾಡ್ತೀನಿ, ಅದನ್ನು ಕೂಡ ಮಿಸ್ ಮಾಡ್ತೀರಾ ನೀವು ನೋಡಿ. ನೋಡಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಲ್ವಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಆಯಿತು. ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ನೆರಳಲ್ಲೇ ಇದ್ಬಿಡೋಣ, ಬರೋದೇ ಬೇಡ ಅನಿಸುತ್ತೆ. ಟೆಂಪ್ರೇಚರ್ ಸಖತ್ತಾಗಿದೆ. ಅದರಲ್ಲೂ ನಮ್ಮ ತೋಟದಲ್ಲಂತೂ ಇರೋಕ್ಕಾಗಲ್ಲ ಇನ್ನು, ಯಾಕಂದರೆ ಭೂಮಿ ಉಳಿಸಿರೋದು ಬೇರೆ, ಭೂಮಿ ಕಾವು ಮತ್ತು ಮೇಲೆಯಿಂದ ಕಾವು, ಅದು ಸೆಂಟ್ರಲ್ಲಿ ನಾವು ಸಿಗಾಕೊಂಡಿರೋದು ಒಂಥರ ಚಪಾತಿ ಆಮ್ಲೆಟ್ ಸಿಗಾಕೊಂಡಂಗೆ ಸಿಗಾಕೊಂಡಿದ್ದೀವಿ ಬೇಯೋದಕ್ಕೆ, ಬಾಯ್ಲ್ ಆಗೋದಕ್ಕೆ ಅಲ್ವಾ. <laughs> ಓಕೆ, ಇವೆಲ್ಲ ಬಿಸಿಲು, ಸೆಕೆ ನೀರು, ಅದೇ ಇವೆಲ್ಲ ಟೆಂಪ್ರೇಚರು ಇವ್ಯಾವು ಕೂಡ ನೋಡೋದಿಲ್ಲ ನಾವು ರೈತರು. ಏನೇ ಇದ್ರೂ ಕೂಡ ನಾವು ಮೈಬಗ್ಸಿ ಕೆಲಸ ಮಾಡ್ತಾನೆ ಇರ್ತೀವಿ. ನಾನೊಬ್ಬನೇ ಅಲ್ಲ, ಈ ಪ್ರಪಂಚದಾಗಿರೋ ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ ಅಲ್ವಾ. ಓಕೆ, ಇನ್ನು ಇದರ ಇನ್ನು ಹಂಬ್ ಕಟ್ಟಬೇಕು. ಹಂಬ್ಕ ಅಂದರೆ ಇದೇನು ಪ್ಯಾಕೆಟಲ್ಲಿ ಉಣಿದ್ದು ಅಂಟು ಯಾವುದೇ ರೀತಿಯಾಗಿ ಒಣಗೋದಿಲ್ಲ, ಆರಾಮಾಗಿ ಬರ್ತಾ ಇರುತ್ತೆ, ಏನು ಕೂಡ ಟೆನ್ಷನ್ ಇರೋದಿಲ್ಲ. ಓಕೆ, ಹಾಗೆ ಆ ಒಂದು ಖಾಲಿ ಚಪ್ರ ನೋಡ್ತಿದ್ದೀರಲ್ಲ, ಅವರು ಕೂಡ ಇದೇ ರೀತಿಯಾಗಿ ತೊಂಡೆಕಾಯಿನ ಉಣಿರೋದು. ಅವರು ಕೂಡ ನಮ್ಮಂಗೆ ಉಣಿದ್ದಾರೆ, ಅವರು ಮುಂಚೆ ಉಣಿದ್ದಾರೆ. ಆಲ್ರೆಡಿ ಎಲ್ಲ ಚಪ್ರಕ್ಕೆ ಹತ್ತತ್ರ ಹೊಲ್ಟೋಗಿದ್ದಾವೆ. ನಮ್ಮದು ಈಗ ತಾನೇ ಉಣಿದ್ದೀವಿ. ಮುಂಚೆ ಎಲ್ಲ ಬಂದು ನಮ್ಮೂರಲ್ಲಿ ಸುತ್ತಮುತ್ತ ಎಲ್ಲ ಜಾಸ್ತಿ ತೊಂಡೆಕಾಯಿನೇ ಇಳ್ತಾ ಇದ್ದು, ಅದಕ್ಕೆ ವೈರಸ್ ಜಾಸ್ತಿ ಆಗೋಗಿ ಅದ್ರ ಮೇಲೆ ಎಲ್ಲ ಬಿಟ್ಬಿಟ್ರು ಆಸೆ. ಅದಾದಮೇಲೆ ಇತ್ತೀಚೆಗೆ ತಿರ್ಗಾ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಬೇಕು ಇನ್ನು ಯಾವ ರೇಂಜ್ಗೆ ಹೋಗುತ್ತೋ ಗೊತ್ತಿಲ್ಲ. ಮೊದಲೆಲ್ಲ ಬಂದು ತೊಂಡೆಕಾಯಿ ಅಂದರೆ ಒಂದೇ ಇತ್ತು, ಒಂದು ಆರ್ಡಿನರಿ ಒಂದೇ ತೊಂಡೆಕಾಯಿ ಇದ್ದಿದ್ದು. ಅದಾದಮೇಲೆ ಸ್ಪೆಷಲ್ಲು ಕೂಡ ಬಂತು, ಅದು ನಾಯಿ ಸ್ಪೆಷಲ್ ಅಂತ ಬಂತು. ಆ ನಾಯಿ ಸ್ಪೆಷಲ್ ನಮಗೇನೋ ಅಷ್ಟು ಇಷ್ಟ ಆಗಿಲ್ಲ, ಮತ್ತು ನಾವು ಆರ್ಡಿನರಿಗೆ ಹೋಗಿದ್ದೀವಿ. ಯಾಕಂದರೆ ನಾಯಿ ಸ್ಪೆಷಲ್ ಬಂದು ರೋಗ ಜಾಸ್ತಿ, ಇಳುವರಿ ಕಮ್ಮಿ, ರೋಗ ಜಾಸ್ತಿ. ಅದಕ್ಕೋಸ್ಕರ ಅದ್ರ ಮೇಲೆ ಒಂದು ಆಸಕ್ತಿ ಬಿಟ್ಬಿಟ್ಟಿದ್ದೀವಿ. ಅದು ನಾವು ಏನು ನೆಟ್ಟಿಲ್ಲ, ನಾನು ಉಣಿರೋದು ಕೂಡ ಆರ್ಡಿನರಿ ತೊಂಡೆಕಾಯಿ. ನೋಡೋಣ ಹೇಗೆ ಬರುತ್ತೋ, ಈಗಾದರೂ ಇಳುವರಿ ಹೇಗೆ ಬರುತ್ತೋ ಕಾದು ನೋಡೋಣ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಾವಿರ ಎತ್ಕೊಂಡು ಆದಷ್ಟು ಬೇಗ ನಿಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.